ತುಂಬಾ ತುಂಬಾ ಕ್ರೌಡ್ ತುಂಬಾ ಅಂದ್ರೆ.
ಸೂಪರ್ ಆಗಿದೆ. ಫ್ಯಾಮಿಲಿ ಎಲ್ಲ ಎಂಟರ್ಟೈನ್ಮೆಂಟ್ ಮಾಡೋ ಸಿನಿಮಾ ಇದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ. ಹೀರೋ ಮಾತ್ರ ಸೂಪರ್ ಆಗಿ ಆಕ್ಟ್ ಮಾಡವ್ನೆ, ನಮ್ಗೆಲ್ಲ ಇಷ್ಟ ಆಯ್ತು. ಮತ್ತೆ ಇನ್ನ.
ಯುವ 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 ನೋಡ್ತಾ ಇದ್ರೆ ಇವನ ಹಾವ ಭಾವ ನಮ್ಮ ಅಪ್ಪುಗೆ ಬಂದಂತಾಗಿದೆ ಜೀವ. ನೋಡ್ತಾ ಇದ್ರೆ ಇವನ ಸ್ಟೆಪ್ಪು ನೆನಪಾಗ್ತಾರೆ ನಮ್ಮ ಅಪ್ಪು. ನೋಡ್ತಾ ಇದ್ರೆ ಇವನ ಡ್ಯಾನ್ಸ್ ಸಾವಿರಾರು ಉಟ್ಕೊಂತಾರೆ ಫ್ಯಾನ್ಸು. ಕೊಟ್ರೆ ಇವ ಒಂದು ಲುಕ್ ಅಭಿಮಾನಿಗಳ ಅತಿ ಸೈಕು.
ಹಂಗೆ ಎದ್ ಡಾನ್ಸ್ ಮಾಡೋಣ ಅನ್ಸ್ತಿತ್ತು.
ಯುವ ರಾಜ್‌ಕುಮಾರ್ ನಟನೆಯ ಎಕ್ಕ ಸಿನಿಮಾ ರಿಲೀಸ್ ಆಗಿ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಯುವ ಚಿತ್ರದ ಬಳಿಕ ಕಂಪ್ಲೀಟ್ ಮಾಸ್ ಅವತಾರದಲ್ಲಿ ಎಂಟ್ರಿ ಕೊಟ್ಟಿರುವ ದೊಡ್ಡ ಮನೆಯ ಕುಡಿಗೆ ಎಕ್ಕ ಸಕ್ಸಸ್ ಕೊಡುತ್ತಾ? ಸದ್ಯಕ್ಕೆ ಹೇಳೋದಕ್ಕೆ ಕಷ್ಟವಾಗುತ್ತೆ. ಇನ್ನೂ ಒಂದು ವಾರ ಸಿನಿಮಾದ ಕಲೆಕ್ಷನ್ ಹೇಗಿರುತ್ತೆ ಅನ್ನೋದನ್ನ ನೋಡಿಕೊಂಡು ಈ ನಿರ್ಧಾರ ಮಾಡಬೇಕಾಗುತ್ತೆ. ಇನ್ನು ಸಿನಿಮಾ ರಿಲೀಸ್ ಆಗಿ 2 ದಿನಗಳಾಗಿದ್ರಿಂದ ಎಲ್ಲರ ಕಣ್ಣು ಸಿನಿಮಾದ ಕಲೆಕ್ಷನ್ ಮೇಲೆ ನಿಂತಿದೆ. ಎಕ್ಕ ಓಪನಿಂಗ್ ಚೆನ್ನಾಗಿದೆ. ಮೊದಲ ದಿನ ಡೀಸೆಂಟ್ ಕಲೆಕ್ಷನ್ ಆಗಿದೆ. ರಾಜ್ಯದ ಹಲವು ಭಾಗಗಳಲ್ಲಿ ಸಿನಿಮಾ ಕಲೆಕ್ಷನ್ ಚೆನ್ನಾಗಿದ್ದು, ಮೈಸೂರು, ಮಂಡ್ಯ ಭಾಗಗಳಲ್ಲಿ ಹೆಚ್ಚು ಕಲೆಕ್ಷನ್ ಆಗಿದೆ. ಇನ್ನು ತುಮಕೂರು, ಶಿವಮೊಗ್ಗ ಹಾಗೂ ಉತ್ತರ ಕರ್ನಾಟಕ ಭಾಗದ ಕೆಲವು ಏರಿಯಾಗಳಲ್ಲಿ ಮೊದಲ ದಿನ ಒಳ್ಳೆಯ ರೆಸ್ಪಾನ್ಸ್ ಇತ್ತು. ಹಾಗೆ ಎರಡನೇ ದಿನನೂ ಹೀಗೆ ರೆಸ್ಪಾನ್ಸ್ ಸಿಕ್ಕಿದ್ಯಾ? ಯುವ ರಾಜ್‌ಕುಮಾರ್ ಎಕ್ಕ ಕಲೆಕ್ಷನ್ ಬಗ್ಗೆ ಎರಡೆರಡು ಅಂಕಿ ಅಂಶಗಳು ಸಿಗ್ತಾ ಇದೆ. ಮೊದಲನೇ ದಿನಕ್ಕಿಂತ ಎರಡನೇ ದಿನ ಹೆಚ್ಚು ಕಲೆಕ್ಷನ್ ಮಾಡಿದೆ ಎಂದು ವರದಿ ಮಾಡಿದ್ರೆ, ಕರ್ನಾಟಕದ ವಿತರಕ ವಲಯದಲ್ಲೇ ಮತ್ತೊಂದು ರಿಪೋರ್ಟ್ ಸಿಗುತ್ತೆ. ಅಸಲಿಗೆ ಈ ಎರಡೂ ರಿಪೋರ್ಟ್ಗಳ ಪ್ರಕಾರ ಎಕ್ಕ ಎರಡನೇ ದಿನ ಎಷ್ಟು ಕಲೆಕ್ಷನ್ ಆಗಿದೆ ಅನ್ನೋದನ್ನ ನೋಡೋಣ. ಯುವ ರಾಜ್‌ಕುಮಾರ್ ಎಕ್ಕ ಸಿನಿಮಾ ಕಲೆಕ್ಷನ್ ವಿಚಾರವಾಗಿ ಸ್ಪಷ್ಟ ಚಿತ್ರಣ ಇನ್ನೂ ಸಿಗದೆ ಹೋದ್ರೂ ಈ ಸಿನಿಮಾ ಮೊದಲನೇ ದಿನಕ್ಕಿಂತ ಎರಡನೇ ದಿನ ಹೆಚ್ಚು ಗಳಿಕೆ ಕಂಡಿದೆ. ಅಂದ್ರೆ ಎರಡನೇ ದಿನ ಸುಮಾರು 1.82 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ ಎಂದು ವರದಿ ಮಾಡಿದೆ. ಆದ್ರೆ ವಿತರಕರ ವಲಯದಲ್ಲಿ ರಿಪೋರ್ಟ್ ಬೇರೆಯೇ ಸಿಗ್ತಿದೆ. ಈ ಸಿನಿಮಾದ 2 ದಿನಗಳ ಕಲೆಕ್ಷನ್ 3.27 ಕೋಟಿ ರೂಪಾಯಿ ಆಗಿದೆ. ಇನ್ನು ಎಕ್ಕ ಚಿತ್ರದ ಜೊತೆ ಗಾಲಿ ಜನಾರ್ದನ ರೆಡ್ಡಿ ಪುತ್ರ ಕಿರೀಟಿಯ ಚೊಚ್ಚಲ ಸಿನಿಮಾ Junior ಕೂಡ ರಿಲೀಸ್ ಆಗಿತ್ತು. ಯುವ ಹಾಗೂ ಕಿರೀಟಿ ಇಬ್ಬರು ಕೂಡ ತಮ್ಮ ಸಿನಿಮಾಗಳ ಮೂಲಕ ಗಮನ ಸೆಳೆದಿದ್ದಾರೆ. ಜನಾರ್ದನ ರೆಡ್ಡಿ ಅವರು ರಾಜಕಾರಣಿ ಆಗಿರೋದ್ರಿಂದ ರೆಡ್ಡಿಯ ಪುತ್ರ ಕಿರೀಟಿ ರಾಜಕೀಯಕ್ಕೆ ಎಂಟ್ರಿ ಕೊಡಬಹುದೆಂಬ ನಿರೀಕ್ಷೆ ಇತ್ತು. ಆದರೆ ಕಿರೀಟಿಗೆ ಸಿನಿಮಾ ಕಡೆಗೆ ಒಲವು. ಮನಸ್ಸು ಮಾಡಿದ್ರೆ ದಿಢೀರನೆ ಸಿನಿಮಾಗೆ ಎಂಟ್ರಿ ಕೊಡಬಹುದಿತ್ತು. ಆದರೆ ಒಬ್ಬ ನಟನಿಗೆ ಬೇಕಿರುವ ಎಲ್ಲಾ ಗುಣಗಳನ್ನ ಕಲ್ತುಕೊಂಡು ಶ್ರಮಪಟ್ಟು ಸಿನಿಮಾದಲ್ಲಿ ನೆಲೆಯೂರುವುದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇನ್ನು Junior ಚಿತ್ರ ಕನ್ನಡದಲ್ಲಷ್ಟಲ್ಲ, ತೆಲುಗು ಭಾಷೆಯಲ್ಲಿ ಆಂಧ್ರ ಹಾಗೂ ತೆಲಂಗಾಣದಲ್ಲಿಯೂ ಬಿಡುಗಡೆಯಾಗಿದೆ. ತೆಲುಗಿನ ನಿರ್ಮಾಣ ಸಂಸ್ಥೆ, ಕನ್ನಡದ ನಿರ್ದೇಶಕ, ಕನ್ನಡದ ನಟ ನಟಿಯರು, ತೆಲುಗು ತಂತ್ರಜ್ಞರು ಸೇರಿ Junior ಸಿನಿಮಾವನ್ನ ನಿರ್ಮಾಣ ಮಾಡಿ ಬಿಡುಗಡೆ ಮಾಡಿದ್ದಾರೆ. ಹಾಗಿದ್ರೆ ಈ ಸಿನಿಮಾದ ಎರಡನೇ ದಿನದ ಕಲೆಕ್ಷನ್ ಎಷ್ಟು ನೋಡೋದಾದ್ರೆ, ಕಿರೀಟಿ ರೆಡ್ಡಿಯ ಜೂನಿಯರ್ಗೆ ಕನ್ನಡಕ್ಕಿಂತ ತೆಲುಗು ಭಾಷೆಯಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ. ಹೊಸ ಪ್ರತಿಭೆಯ ಸಿನಿಮಾ ಆಗಿದ್ರಿಂದ ದೊಡ್ಡ ಮಟ್ಟದ ಓಪನಿಂಗ್ ಸಿಗಲಿಲ್ಲ. ಆದರೂ ಟ್ರೇಡ್ ಎಕ್ಸ್ಪರ್ಟ್ಗಳ ಪ್ರಕಾರ Junior ಕಲೆಕ್ಷನ್ ಉತ್ತಮ ಎನ್ನುವ ಅಭಿಪ್ರಾಯ ಮೂಡ್ತಿದೆ. ಈ ಸಿನಿಮಾ ಎರಡನೇ ದಿನ ತೆಲುಗು ರಾಜ್ಯಗಳಲ್ಲಿ 1.54 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಮೊದಲನೇ ದಿನಕ್ಕೆ ಹೋಲಿಸಿದ್ರೆ ಎರಡನೇ ದಿನದ ಗಳಿಕೆಯಲ್ಲಿ ಏರಿಕೆಯಾಗಿದೆ. ಕನ್ನಡದಲ್ಲಿ ಎರಡನೇ ದಿನದ ಕಲೆಕ್ಷನ್ನಲ್ಲಿ ಇನ್ನೂ ಏರಿಕೆಯಾಗಿಲ್ಲ.
ಸಿನಿಮಾ ಟ್ರೇಡ್ಗಳ ವರದಿ ನೀಡುವ ಜೂನಿಯರ್ ಸಿನಿಮಾದ ಕಲೆಕ್ಷನ್ ಕನ್ನಡದಲ್ಲಿ ಅಷ್ಟಕ್ಕಷ್ಟೇ. ಮೊದಲನೇ ದಿನ ಕೇವಲ 20ರಿಂದ 40 ಲಕ್ಷ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಎರಡನೇ ದಿನ ಹೆಚ್ಚು ಕಲೆಕ್ಷನ್ ಮಾಡಿದೆ. ಈ ಎರಡೂ ದಿನಗಳ ಒಟ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಹೀಗಿದೆ. ಮೊದಲನೇ ದಿನ 1.54 ಕೋಟಿ ರೂಪಾಯಿ, ಇನ್ನು ಎರಡನೇ ದಿನ 1.30 ಕೋಟಿ ರೂಪಾಯಿ, ಒಟ್ಟಾಗಿ 3.4 ಕೋಟಿ ರೂಪಾಯಿ ಕಲೆಕ್ಷನ್ ಆಗಿದೆ. ಇನ್ನು ಜೂನಿಯರ್ ತಂಡ ಅದ್ಧೂರಿಯಾಗಿ ಪ್ರಚಾರ ಮಾಡಿತ್ತು. ತೆಲುಗು ಹಾಗೂ ಕನ್ನಡ ಎರಡೂ ಭಾಷೆಗಳಲ್ಲಿ ರಿಲೀಸ್ ಮಾಡ್ತಿದ್ರಿಂದ ಸುಮಾರು 240 ಸ್ಕ್ರೀನ್ಗಳಲ್ಲಿ ಸಿನಿಮಾವನ್ನ ರಿಲೀಸ್ ಮಾಡಲಾಗಿದೆ. ಹೀಗಾಗಿ ವೀಕೆಂಡ್ನಲ್ಲಿ ಸಿನಿಮಾ ದೊಡ್ಡ ಮೊತ್ತವನ್ನ ಕಲೆಕ್ಷನ್ ಮೇಲೆ ಗುರಿ ಇಟ್ಟಿದೆ. ಇಂದು ಭಾನುವಾರ ಈ ಜೂನಿಯರ್ ಕಲೆಕ್ಷನ್ ಸಖತ್ತಾಗಿ ಆಗಿದ್ದೇ ಆದ್ರೆ ಸೋಮವಾರದ ಪರೀಕ್ಷೆಯನ್ನ ಗೆಲ್ಲಬಹುದಾಗಿದೆ.